ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ತುಂಬ ಆರೋಗ್ಯಕರವಾದ ಒಂದು ಜ್ಯೂಸನ್ನು ಮಾಡ್ತಾಯಿದ್ದೀವಿ. ಅದೇ Muskmelon Juice, ಕರ್ಬೂಜ ಜ್ಯೂಸನ್ನು ಮಾಡ್ತಾಯಿದ್ದೀವಿ. ಇವಾಗ ಈ ಬಿಸಿಲಿಗೆ ನಮಗೆ ಮನೆಯಲ್ಲಿ ತಂಪಾಗಿ, ಕೂಲಾಗಿ, ಈಸಿಯಾಗಿ ಮತ್ತು ಹೆಲ್ತಿ ವೇಯಲ್ಲಿ ಈ ಜ್ಯೂಸನ್ನು ಮಾಡ್ಬೋದು. ಯಾರಾದರೂ ಸಡನ್ನಾಗಿ ನೆಂಟರು ಬಂದರು, ಇಲ್ಲ ಮನೆಯಲ್ಲಿ ನಾವೇನಾದರೂ ಕುಡಿಬೇಕು ಅಂದರೂ ಈ ಬೇರೆ ಜ್ಯೂಸುಗಳು ಕುಡಿದೀರಾ ಅಂಗಡಿಯಲ್ಲಿ ತೊಗೊಬಂದು ನಾವೇ ಮನೆಯಲ್ಲಿ ಹಣ್ಣನ್ನು ತೊಗೊಬಂದು ಕಟ್ ಮಾಡಿ ನಾವೇ ಸ್ವಂತವಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ವೀಡಿಯೋ ಯಾರಾದ್ರು ಮೊದಲನೇ ಸಲ ನೋಡ್ತೀರಿ, ನಮ್ಮ ವೀಡಿಯೋನ ಲೈಕ್ ಮಾಡಿ ಮರ್ತೋಗ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಮಸ್ಕ್ ಮೆಲನ್ ತೊಗೊಂಡಿದ್ದೀನಿ, ಅದನ್ನು ನಾನು ಅರ್ಧ ತೊಗೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಬೀಜ ಎಲ್ಲ ತೆಗೆದುಬಿಡ್ತಾ ಇದ್ದೀನಿ. ನಾವು ಬೀಜ ಎಲ್ಲ ತೆಕ್ಕೊಂಡ್ಬಿಟ್ಟು ಫುಲ್ ನೀಟಾಗಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಏಕೆಂದರೆ ನನಗೆ ಒಂದು 3 ಗ್ಲಾಸ್ ಜ್ಯೂಸ್ ಬರುತ್ತೆ. ಸೊ ನಿಮ್ಗೆ ಎಷ್ಟು ಜನ ಇದ್ದೀರೋ ಮನೆಯಲ್ಲಿ ನೋಡಿಕೊಂಡು ನೀವು ಕರ್ಬೂಜನ ಯೂಸ್ ಮಾಡ್ಕೋಬೋದು. ನಾನಿವಾಗ ನೋಡಿ ಸಿಪ್ಪೆ ಎಲ್ಲ ತೆಗೆದುಬಿಡ್ತಾ ಇದ್ದೀನಿ. ಸಿಪ್ಪೆ ತೆಕ್ಕೊಂಡು ಇದಕ್ಕೆ ಫುಲ್ಲುನು ನೀಟಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನಮ್ಗೆ ಯಾವ ಥರ ಬೇಕೋ ಆ ಥರ ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಯಾಕಂದರೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀವಲ್ವ, ಸೊ ನಮಗೆ ಅಷ್ಟು ಜಾಸ್ತಿ ಚಿಕ್ಕದೇನು ಬೇಡ, ಮೀಡಿಯಮಾಗಿ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡೋ ಥರ ನೀಟಾಗಿ ನೋಡಿ ಎಲ್ಲನೂ ಸಿಪ್ಪೆ ಎಲ್ಲ ನೀಟಾಗಿ ತೆಕ್ಕೊಂಡ್ಬಿಟ್ಟು ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀವಿ. ನಿಮ್ಮ ಮನೇಲಿ ತುಂಬ ಜನ ಇದ್ದರೆ ನೀವು ನೋಡ್ಕೊಂಡು ಹಾಕ್ಕೊಂಡ್ಬಿಡಿ. ನಾನಿವಾಗ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲನೂ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನನಗೆ ಇವಾಗ ಒಂದು ಬೌಲು ನಾನು ಕರ್ಬೂಜನ ತೊಗೊಂಡಿದ್ದೀನಿ. ಒಂದು ಬೌಲ್ ಸಿಕ್ತು ನನಗೆ. ಅರ್ಧ ಕರ್ಬೂಜ ತೊಗೊಂಡ್ರೆ ಒಂದು ಫುಲ್ ಒಂದು ದೊಡ್ಡ ಕಪ್ಪಷ್ಟು ಸಿಕ್ತು. ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಜ್ಯೂಸರಲ್ಲಿ ಕೂಡ ಮಾಡ್ಕೋಬೋದು. ಎಲ್ಲ ಕರ್ಬೂಜನೂ ಸೇರಿಸ್ಕೊಂಡು ನಾನಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ವಾಟ್ರ್ ಏನು ಹಾಕ್ಕೋಬೇಡಿ. ನೋಡಿ, ಎಲ್ಲ ಇದು ಗ್ರೈಂಡ್ ಆದಮೇಲೆ ನಾನು ಒಂದು ಕಪ್ಪಷ್ಟು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಶುಗರ್ನ ಯೂಸ್ ಮಾಡಬೇಡಿ. ಈ ಥರ ಬೆಲ್ಲ ಹಾಕೋದ್ರಿಂದ ಆರೋಗ್ಯಕರವಾಗಿ ಎಲ್ಲರೂ ಮಕ್ಕಳಿಂದ ದೊಡ್ಡೋರವರೆಗೂ ಹ್ಯಾಪಿಯಾಗಿ ಕುಡಿಬೋದು, ಯಾವುದೇ ಟೆನ್ಷನ್ ಇಲ್ದಿರ. ಸ್ವಲ್ಪ ಟೇಸ್ಟನ್ನ ಜಾಸ್ತಿ ಮಾಡೋದಕ್ಕೆ ನಾನಿವಾಗ ಏಲಕ್ಕಿಯನ್ನು ಬರೀ ಏಲಕ್ಕಿ ಒಳಗಡೆ ಇರೋ ಸೀಡ್ಸ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಬೀಜ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಇದಕ್ಕೆ ಹಾಕ್ಕೊಂಡು ನೀರು ಏನೂ ಹಾಕ್ಕೊಳ್ದಿರ ಚೆನ್ನಾಗಿ ಇದನ್ನು ನೀಟಾಗಿ ಜ್ಯೂಸರ ಥರ ಮಾಡಿಕೊಂಡು ಇಟ್ಕೊಂಡ್ಬಿಡಿ. ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಕರ್ಬೂಜ ಜ್ಯೂಸ್ ರೆಡಿ ಆಗೋಯ್ತು. ನಾನಿವಾಗ ಇದನ್ನು ಒಂದು ಗ್ಲಾಸಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಬೇಕಾದರೆ ಐಸ್ ಕ್ಯೂಬ್ಸ್ ಕೂಡ ಹಾಕ್ಬಿಟ್ಟು ಇದನ್ನು ತಣ್ಣಗೆ ಸೇರಿಸ್ಕೋಬೋದು, ಇಲ್ಲಾಂದರೆ ನೀವು ಈ ಥರ ಬೇಕಾದರೂ ಕುಡಿಬೋದು. ಇದನ್ನು ಮಿಕ್ಕದ ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಅವಾಗ ಬೇಕೋ ಅವಾಗ ತಣ್ಣಗೆ ಹ್ಯಾಪಿಯಾಗಿ ಕುಡಿಬೋದು. ನಿಮ್ಮ ಮಕ್ಕಳಿಗೆ ನೀವೇ ಮಾಡಿರುವಂತಹ ಹೆಲ್ತಿಯಾಗಿ ಕರ್ಬೂಜ ಅಥವಾ Muskmelon Juiceನ್ನು ಕೊಡ್ಬೋದು. ಈ ಸಮ್ಮರ್ಗೆ ಔಟ್ಸೈಡ್ ತರೋ ಜ್ಯೂಸ್ಗಿಂತ ತುಂಬ ಬೆಟರು. ನಮ್ಮ ವಿಡಿಯೋ ಇಷ್ಟ ಆದರೆ ತಪ್ಪದೆ ಸಬ್ಸ್ಕ್ರೈಬ್.